ಫ್ರೆಂಡ್ಸ್, ನಮ್ಮ ಚನ್ನಗಿರಿಯಲ್ಲಿ ಇವಾಗ ಇದು ಬಂದಿದೆ, ಎಕ್ಸಿಬಿಷನ್ ಬಂದಿದೆ ನೋಡಿ. ನೀವು ಯಾರಾದರೂ ಬರೋದಿದ್ರೆ ಬರ್ರಿ, ತುಂಬ ಚೆನ್ನಾಗಿದೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ನಿಮ್ಗೆ ಇಲ್ಲಿಂದನೇ ಹೊರಗೆ ತೋರಿಸ್ತೀನಿ. ಇದು ಎಲ್ಲ ಮಕ್ಕಳಿಗೆ ತುಂಬ ಆಟ ಆಡೋದು ತುಂಬ ಚೆನ್ನಾಗಿ ಬಂದಿದೆ ಈ ಸಲ ಎಲ್ಲ. ನಿಮಗೆ ಇಷ್ಟ ಆದರೆ ನೋಡಿ ಎಲ್ಲರೂ. ಈ ಕಡೆ ಎಲ್ಲ ಮಕ್ಕಳಿಗೆ ಆಟ ಸಾಮಾನೆಲ್ಲ ಇದೆ, ದೊಡ್ಡವ್ರಿಗೂ ತಗೋಬೋದು. ತುಂಬ ಚೆನ್ನಾಗಿ ಬಂದಿದೆ ಈ ಸಲ. ನಿಮಗೂ ಯಾರಿಗಾದ್ರೂ ಇಷ್ಟ ಆಗ್ಬೋದು, ಬನ್ನಿ ನೋಡಿ, ನೀವು ಆಟ ಆಡಿ ಎಲ್ಲರೂ ಖುಷಿ ಪಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ, ನಾನು ಸ್ವಲ್ಪ ಹೊತ್ತು ನಿಮಗೆ ಲೈವಲ್ಲಿ ತೋರಿಸೋಣ ಅಂತ ಹೇಳಿ ಬಂದೆ. ತುಂಬ ಚೆನ್ನಾಗಿ ಬಂದಿದೆ ಈ ಸಲ ಎಲ್ಲ. ಈಗ ನಮ್ಮ ಚನ್ನಗಿರಿಯಲ್ಲಿ ಸ್ವಲ್ಪ ಅದರಲ್ಲಿ ಎಷ್ಟು ದಿವಸ ಇರುತ್ತೋ ಗೊತ್ತಿಲ್ಲ ಇದು ನನಗೆ. ಈಗ ರೀಸೆಂಟಾಗಿ ಓಪನ್ ಮಾಡಿದ್ದಾರೆ. ಬಾಬಾ, ನಾನು ಆಗಲೇ ಲೈವ್ ಮಾಡಿದ್ದೆ ಇದನ್ನ, ಮತ್ತೆ ಲೈವ್ ಮಾಡ್ತಾ ಇದ್ದೀನಿ. ಆಮೇಲೆ ಹೇಳ್ತೀನಿ ನಿಮಗೆ ಮತ್ತೇನಕ್ಕೆ ಮಾಡ್ತಾ ಇದ್ದೀನಿ ಲೈವ್ ಅಂತ ಹೇಳಿ. ತುಂಬ ಚೆನ್ನಾಗಿ ಬಂದಿದೆ ಈ ಸಲ. ಮಕ್ಕಳೆಲ್ಲ ನೀವು ಬರ್ರಿ ನೋಡಿ, ದೊಡ್ಡವರೆಲ್ಲ ಜಾಯಿನ್ ಆಗಿ ಆಟಾಡಿ ಎಲ್ಲರೂ. ಚನ್ನಗಿರಿ ಉತ್ಸವ ಅಂತ ಹೇಳಿ ಇದು ಬಂದಿರೋದು ಈ ಸಲ, ತುಂಬ ಚೆನ್ನಾಗಿ ಬಂದಿದೆ. ನಾವೀಗ ಹೊರಟಿದ್ದೀವಿ, ಟೈಮ್ ಆಯಿತು ಹೋಗೋಕ್ಕೆ. ಅಲ್ಲ, ಇಲ್ಲೆಲ್ಲ ಫೋಟೋ ಹೊಡ್ಸ್ಕೊಬೋದು, ಇಲ್ಲೆಲ್ಲ ಸುಮಾರು ಫೋಟೋಗಳು ತಕ್ಕೋಬೋದು. ನಮ್ಮ ಕವಿಗಳು, ಆಮೇಲೆ ಜ್ಞಾನಪೀಠ ಪ್ರಶಸ್ತಿ ವಿಜೇತರು, ಕರ್ನಾಟಕ ಪ್ರಶಸ್ತಿ ವಿಜೇತರು, ಅದೇ ಮಂತ್ರಿಗಳು, ತುಂಬ ಒಂದು ಚೆನ್ನಾಗಿದೆ ಇದು. ನಮಗೆ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು ಚನ್ನಗಿರಿಯಲ್ಲಿ ಈ ಥರ ಮಾಡಿರೋ ಅಂಥದ್ದು. ನೋಡಿ, ಇವೆಲ್ಲ ಬಂದಿದೆ ಈ ಸಲ ಇಲ್ಲಿ ನಮ್ಮ ಚನ್ನಗಿರಿಯಲ್ಲಿ. ಹಾಯ್ ಹಾಯ್, ಎಲ್ಲ ಮಲಗ್ಬಿಟ್ಟಿದ್ದಾವೆ ಪಕ್ಷಿಗಳೆಲ್ಲ. ಹಾಯ್ ಚಿನ್ನಿ, ಎಲ್ಲ ಮಲ್ಕೊಂಡಿದ್ದಾವೆ, ಎಲ್ಲ ಮಲಗಿದೆ. ಹಾಯ್ ಗುಂಡ, ನೋಡಿ ಸರ್, ಚೆನ್ನಾಗಿದೆ ಅಲ್ಲ? ಹಾ, ಚೆನ್ನಾಗಿದೆ. ಒಳ್ಳೆ ಸಣ್ಣ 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 ಪ್ರಾಣಿ. ಓಯ್
ಈ ಕಡೆ ನೋಡಿ, ಆಗ್ಲೇ ಈ ಕಡೆ ನೋಡಿದ್ರ.
ಓಯ್ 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 hi ಓಯ್ ಹಾಯ್ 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 ಗುಂಡ, ಹಾಯ್ ಗುಂಡ. ನೋಡಿ ಅಲ್ಲೂ ಮಲ್ಕೊಂಡ್ಬಿಟ್ಟಿದೆ ಅದು ಬೆಕ್ಕು, ಪಾಪ.
ರೂಪಾಯಿ ಮಾತ್ರ.
ಅಂದ್ರೆ ತುಂಬಾ ಚೆನ್ನಾಗಿದೆ ಪಕ್ಷಿಗಳೆಲ್ಲ, ತುಂಬಾ ಚೆನ್ನಾಗಿದಾವೆ. ಬರ್ಡ್ಸ್ ಯಾರು ಇಷ್ಟಪಡ್ತೀರಾ?
ಪಾರಿವಾಳ ಪಾರಿವಾಳ.
ಎಲ್ಲ ಇಷ್ಟಪಡ್ತೀರಾ? ಹಾಯ್ ಗುಂಡ. ಇಲ್ಲೊಂದು ಗುಂಡ ಇದೆ ನೋಡಿ, ಇಲ್ಲಿ ಚೆನ್ನಾಗಿದೆ. ಓಯ್ ಗುಂಡ, ಓಯ್ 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 ಓಯ್. ಎಷ್ಟು ಚೆನ್ನಾಗಿದೆ, ಮುದ್ದು ಮುದ್ದಾಗಿದ್ದಾವೆ. ಆ ಹಾವು ಇದೆ.
ಪ್ರಾಣಿ ಮತ್ತು ಪಕ್ಷಿ ಪ್ರೇಮಿಗಳಿಗೆ ಒಂದು ಸುವರ್ಣ ಅವಕಾಶ.
ಹಾಯ್ ಚಿನ್ನಿ ಚಿನ್ನಿ.
ಕೇವಲ ನೂರು ರೂಪಾಯಿಗಳಲ್ಲಿ ನಿಮ್ಮ ನೆಚ್ಚಿನ ಪ್ರಾಣಿ ಪಕ್ಷಿಗಳ ಜೊತೆ ಫೋಟೋ ತೆಗೆದುಕೊಳ್ಳಿ. ನೋಡಲು ಅತಿ ಸುಂದರವಾದ ಪಂಚವರ್ಣದ ಗಿಳಿ ಮಕಾವ್ ಜೊತೆ ಫೋಟೋ ತೆಗೆದುಕೊಳ್ಳಲು ಕೇವಲ ನೂರು ರೂಪಾಯಿ ಮಾತ್ರ.
ಪಾರಿವಾಳ ಪಾರಿವಾಳ ಚೆನ್ನಾಗಿದೆ. ಓಯ್ ಓಯ್ ಗುಂಡ.
ಉತ್ತರ ಬ್ರೆಜಿಲ್ ದೇಶದ ವಿಚಿತ್ರ ಪ್ರಾಣಿ ಇಗ್ವಾನಾ ಇಗ್ವಾನಾ ನಿಮ್ಮ ಕೈ ಮೇಲೆ.
ನಾವ್ ಏನೆಲ್ಲ ನಾವ್ ನೋಡಕ್ ಆಗಲ್ಲ ಫ್ರೆಂಡ್ಸ್. ಮಕ್ಕಳಿಗೆ ಕರ್ಕೊಂಬನ್ನಿ, ತೋರಿಸಿ ಮಕ್ಕಳಿಗೆ, ತುಂಬಾ ಇಷ್ಟಪಡ್ತಾರೆ ಮಕ್ಕಳು.
ಆಫ್ರಿಕಾದ ದಟ್ಟ ಕಾಡುಗಳಲ್ಲಿ
ಮಕ್ಕಳಿಗಂತೂ ತುಂಬಾ ಫೇವರೇಟ್ ಪ್ಲೇಸ್. ನೋಡಿ ಇಲ್ಲಿ ಮೇಲೇನೆ ಬಂದ್ಬಿಟ್ಟಿದೆ ಇದು, ಅದು ಒಳಗ್ ಹಾಕಿದ್ದಾರೆ, ಆದ್ರೆ ಅದ್ರ ಮೇಲ್ ಬಂದು ಕುತ್ಕೊಂಡಿದೆ. ಅಲ್ಲಿ ನೋಡಿ ಗಿಡದಲ್ಲೆಲ್ಲ ಕುತ್ಕೊಂಡಿದಾವೆ, ಕಾಣುತ್ತಾ ನಿಮ್ಗೆ?
ಬುದ್ಧಿವಂತ ಪಕ್ಷಿ African grey parrot African grey parrot ಜೊತೆ ಕೇವಲ ನೂರು ರೂಪಾಯಿ ಮಾತ್ರ.
ನೋಡಿ ಗಿಡದಲ್ಲೆಲ್ಲ ಆಟ ಆಡ್ತಾ ಇದೆ. ಹಾಯ್ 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 ಹಲೋ. ನೋಡಿ ಎರಡು ಎರಡಿದೆ,
ಪ್ರೇಮಿಗಳಿಗೆ ಒಂದು ಸುವರ್ಣ ಅವಕಾಶ. ಕೇವಲ ನೂರು ರೂಪಾಯಿಗಳಲ್ಲಿ ನಿಮ್ಮ ನೆಚ್ಚಿನ ಪ್ರಾಣಿ ಪಕ್ಷಿಗಳ ಜೊತೆ ಫೋಟೋ ತೆಗೆದುಕೊಳ್ಳಿ.
ತುಂಬಾ ಚೆನ್ನಾಗಿದಾವೆ. ಬನ್ನಿ, ಚನ್ನಗಿರಿಯಲ್ಲಿ ನಡೀತಾ ಇದೆ ಆ ಚನ್ನಗಿರಿ ಉತ್ಸವ ಅಂತ ಹೇಳಿ ಎಕ್ಸಿಬಿಷನ್ ಬಂದಿದೆ ನೋಡಿ.
ನೋಡಲು ಅತಿ ಸುಂದರವಾದ ಪಂಚವರ್ಣದ ಗಿಳಿ ಮಕಾವ್ ಜೊತೆ ಫೋಟೋ ತೆಗೆದುಕೊಳ್ಳಲು ಕೇವಲ ನೂರು ರೂಪಾಯಿ ಮಾತ್ರ.
ನೀವು ಯಾರಾದ್ರೂ ಬನ್ನಿ, ಯಾರಾದ್ರೂ ಹತ್ರ ಇದ್ರೆ. ತುಂಬಾ ಚೆನ್ನಾಗಿದೆ ಮಕ್ಕಳಿಗೆಲ್ಲ ಆಟ ಆಡ್ಲಿಕ್ಕೆ, ಎಂಜಾಯ್ ಮಾಡ್ಲಿಕ್ಕೆ ತುಂಬಾ ಖುಷಿ ಆಗುತ್ತೆ ಮಕ್ಕಳಿಗೆ.
ಉತ್ತರ ಬ್ರೆಜಿಲ್ ದೇಶದ ವಿಚಿತ್ರ ಪ್ರಾಣಿ ಇಗ್ವಾನಾ ಇಗ್ವಾನಾ ನಿಮ್ಮ ಕೈ ಮೇಲೆ. ಫೋಟೋಗೆ ಕೇವಲ ನೂರು ರೂಪಾಯಿ ಮಾತ್ರ.
ಸಂಜೆ ಇರುತ್ತೆ ಶಾಲೆ ಎಲ್ಲ ಮುಗಿಸ್ಕೊಂಡು ಬರ್ಬೋದು ಅಮ್ಮ.
ಆಫ್ರಿಕಾದ ದಟ್ಟ ಕಾಡುಗಳಲ್ಲಿ ಕಂಡುಬರುವ ಶಾಂತ ಸ್ವಭಾವದ African ball python ball python ಹಾವಿನ ಜೊತೆ ಫೋಟೋ ತೆಗೆದುಕೊಳ್ಳಲು ಕೇವಲ ನೂರು ರೂಪಾಯಿ ಮಾತ್ರ.
ಆಮೇಲೆ
ಹಾಗೆಯೇ ಬುದ್ಧಿವಂತ ಪಕ್ಷಿ African grey parrot African grey parrot ಜೊತೆ ಫೋಟೋ ತೆಗೆದುಕೊಳ್ಳಲು ಕೂಡ ಕೇವಲ ನೂರು ರೂಪಾಯಿ ಮಾತ್ರ.
ಇದು ಹಾವು ಕೊರಳಿಗೆ ಹಾಕೊಂಡಿದ್ದಾರೆ ನೋಡಿ ಅವ್ರು.
ಅನೌನ್ಸ್ಮೆಂಟ್ ಇನ್ ಕನ್ನಡ.
ಅದೇನು ಮಾಡಲ್ಲ.
ಪ್ರಾಣಿ ಮತ್ತು ಪಕ್ಷಿ ಪ್ರೇಮಿಗಳಿಗೆ ಒಂದು ಸುವರ್ಣ ಅವಕಾಶ. ಕೇವಲ ನೂರು ರೂಪಾಯಿಗಳಲ್ಲಿ ನಿಮ್ಮ ನೆಚ್ಚಿನ ಪ್ರಾಣಿ ಪಕ್ಷಿಗಳ ಜೊತೆ ಫೋಟೋ ತೆಗೆದುಕೊಳ್ಳಿ. ನೋಡಲು ಅತಿ ಸುಂದರವಾದ ಪಂಚವರ್ಣದ ಗಿಳಿ ಮಕಾವ್ ಜೊತೆ ಫೋಟೋ ತೆಗೆದುಕೊಳ್ಳಲು ಕೇವಲ ನೂರು ರೂಪಾಯಿ ಮಾತ್ರ.
ಹಾಯ್,
ಉತ್ತರ ಬ್ರೆಜಿಲ್ ದೇಶದ ವಿಚಿತ್ರ ಪ್ರಾಣಿ ಇಗ್ವಾನಾ ಇಗ್ವಾನಾ ನಿಮ್ಮ ಕೈ ಮೇಲೆ.
ಹೋಗೋಣ
ಫೋಟೋಗೆ ಕೇವಲ ನೂರು ರೂಪಾಯಿ ಮಾತ್ರ. ಆಫ್ರಿಕಾದ ದಟ್ಟ ಕಾಡುಗಳಲ್ಲಿ ಕಂಡುಬರುವ ಶಾಂತ ಸ್ವಭಾವದ African ball python ball python ಹಾವಿನ ಜೊತೆ ಫೋಟೋ ತೆಗೆದುಕೊಳ್ಳಲು ಕೇವಲ ನೂರು ರೂಪಾಯಿ ಮಾತ್ರ.
ಫ್ರೆಂಡ್ಸ್, ನಮ್ದು ಮುಗೀತು, ನಾವು ಹೊರಟ್ವಿ ಇವಾಗ. ತುಂಬಾ ಚೆನ್ನಾಗಿದೆ ಚನ್ನಗಿರಿಯಲ್ಲಿ ಬಂದಿರೋದು. ಹಾ, ನಮಗೆ ಖುಷಿ ಆಯ್ತು ನೋಡಿ, ಪಕ್ಷಿಗಳೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಇಷ್ಟ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ ಪ್ರಾಣಿ ಪಕ್ಷಿಗಳು. ಆಮೇಲೆ ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಹಾ, ಹಂಗೆ ಹಂಗೆಲ್ಲ ಮಾಡಿದ್ರೆ ಮತ್ತೆ ಜನ ಬರೋದು. ವಿಶಾಲಮ್ಮರೇ, ವಿಶಾಲಮ್ಮರೇ, ನೋಡಿ ಎಷ್ಟು ಚೆನ್ನಾಗಿದೆ. ಇವೆಲ್ಲ ಪ್ರಾಣಿಗಳನ್ನ ನೋಡೋಕ್ಕೆ ಒಂದು ಖುಷಿ ಆಗುತ್ತೆ.
ಸಣ್ಣದಾಯ್ತು ಹುಲಿ.
ಕೆಲವರೆಲ್ಲ ಹಾವೆಲ್ಲ ಮೈ ಮೇಲೆ ಹಾಕೊಂಡು ಫೋಟೋ ಮಾಡಿಸ್ಕೊಂತ ಇದ್ದಾರೆ. ಈ ತರ ಹಾವು ಇದೆ ಅಲ್ಲಿ, ಅವ್ರ ಮೈ ಮೇಲೆ ಮೈ ಮೇಲೆಲ್ಲ ಹಾಕೊಂಡು ಫೋಟೋ ಹೊಡೆಸ್ಕೊಂತ ಇದಾರೆ.
ಹ್ಞೂ, ಎರಡು ಇದಾವೆ.
ನಮಗೆ ಪ್ರಾಣಿ ಹಿಂಸೆ ಮಾಡಬಾರ್ದು ಅನ್ನಿಸ್ತು ನೋಡಿ. ಪಾಪ ಅದನ್ನ ಇಟ್ಕೊಂಡು ಎತ್ಕೊಂಡು ಹಿಂಸೆ ಮಾಡಿ ಮಾಡಬಾರ್ದು ಅಂತ ನನಗೆ ಅನ್ನಿಸ್ತು. ಪಾಪ ಅವರಿಗೆಲ್ಲ ಇಷ್ಟ ಇರುತ್ತೆ ಕೆಲವ್ರಿಗೆ.
ಅದು ನೋಡಕ್ಕೆ.
ಹ್ಞೂ, ನಮಗೆ ಪಾಪ ಅದಕ್ಕೆ ಹಿಂಸೆ ಆಗುತ್ತೆ ಮನುಷ್ಯನಿಗೆ. ನಮಗೆ ಒಂಥರ ಎಂಟರ್ಟೈನ್ಮೆಂಟ್ ಅಂತ ಅನ್ನಿಸ್ಬೋದು, ಆದ್ರೆ ಅದಕ್ಕೆ ಪಾಪ ಭಯ ಆಗುತ್ತೆ.